ಶ್ರೀಮತೇ ರಾಮಾನುಜಾಯ ನಮಃ. ರಾಮಾನುಜಾಚಾರ್ಯರಿಗೆ ನೂರೆಂಟು ತಿರುನಾಮಗಳಿವೆ. ಅದರಲ್ಲಿ ಸರ್ವಮಂತ್ರ ಮಹೋದಧಿ ಎಂಬುದಾಗಿ ಒಂದು ನಾಮ. ನಾಮ ಎಂದರೆ ಹೆಸರು. ಎಲ್ಲ ನೀರುಗಳು ಒಂದು ಸಮುದ್ರದಲ್ಲಿ ಸೇರುವಂತೆಯೇ ರಾಮಾನುಜಾಚಾರ್ಯರಲ್ಲಿ ಎಲ್ಲ ವೇದ ಆಗಮ ಪುರಾಣ ಮಂತ್ರಗಳೂ ಬಂದು ಸೇರಿದ್ದವು ಎಂಬುದಾಗಿ ಅರ್ಥ. ಈ ರಾಮಾನುಜಾಚಾರ್ಯರ ಪರಂಪರೆಯಲ್ಲಿ ಶ್ರೀ ವೈಷ್ಣವರು ಅನೇಕ ಮಂತ್ರಗಳನ್ನು ಭಗವದಾರಾಧನ ರೂಪವಾಗಿ ಅನುಸಂಧಾನ ಮಾಡುತ್ತಿದ್ದರು. ಈ ದಿವಸ ಒಂದು ಪ್ರಸಂಗ. ಈ ದಿವಸ ಇಪ್ಪತ್ತ ಒಂದನೆಯ ತಾರೀಕು ಮೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ಇಸವಿ, ಬುಧವಾರ. ಈ ದಿವಸ ಪ್ರಜಾವಾಣಿ ಪೇಪರ್ನಲ್ಲಿ ಎಂ ಆರ್ ಶ್ರೀನಿವಾಸನ್ ಎಂಬ ಅಣುವಿಜ್ಞಾನಿ ಕರ್ನಾಟಕದ ಶ್ರೀ ವೈಷ್ಣವರಲ್ಲಿ ಸೇರಿದಂತಹವರು. ಅವರು ತಮ್ಮ ತೊಂಬತ್ತೈದನೇ ವಯಸ್ಸಿನಲ್ಲಿ ಪರಮಪದಿಸಿದರು ಎಂಬುದಾಗಿ ಅವರ ವಿವರಣೆ ಪರಿಚಯ ಪೇಪರ್ನಲ್ಲಿ ನಾನು ಓದಿದೆ. ನಾನು ಅರಯರ್ ಶ್ರೀರಾಮಶರ್ಮ ಮೇಲುಕೋಟೆ. ನನಗೆ ಈವಾಗ ಎಂಬತ್ತೆರಡು ವಯಸ್ಸಿನ ಮೇಲೆ ಆಗಿದೆ. ತೊಂಬತ್ತೈದು ವರ್ಷದ ಆ ಶ್ರೀನಿವಾಸನವರು ಸುಮಾರು ಈಗ ಇಲ್ಲಿ ಇವತ್ತಿನಿಂದ ಐವತ್ತೈದು ವರ್ಷಗಳಲ್ಲಿ ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸವಿಯಲ್ಲಿ ನನಗೆ ಪರಿಚಯವಾಗಿದ್ದರು. ಆ ಪ್ರಸಂಗವನ್ನು, ಆ ಪ್ರಸಂಗದ ವಿಶೇಷವನ್ನು ನಾನು ಜ್ಞಾಪಕವಿರುವುದರಿಂದ, ಬೇರೆ ಯಾರಿಗೂ ಜ್ಞಾಪಕ ಇಲ್ಲದೇ ಇರುವುದರಿಂದ, ಆ ಅನುಭವವನ್ನು ಮಾಡಿದವರು ಈಗ ಯಾರೂ ಬೇರೆಯವರು ಇಲ್ಲದುದರಿಂದ ನಾನು ಈ ವಿಷಯವನ್ನು ಈಗ ಪ್ರಸ್ತಾಪಿಸಬೇಕಾಗಿದೆ.
ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸವಿಯಲ್ಲಿ ಮುಂಬೈ ನಗರದ ಚೆಂಬೂರ್ನಲ್ಲಿ ಅಹೋಬಲ ಮಠ ಹಯಗ್ರೀವರ ಸನ್ನಿಧಿಯಲ್ಲಿ ಒಂದು ವಿದ್ವತ್ ಸಭೆ ಏರ್ಪಾಡಾಗಿತ್ತು. ನಾವು ಮೇಲುಕೋಟೆಯವರಿಂದ ಮೇಲುಕೋಟೆಯಿಂದ ನಮ್ಮ ಸ್ನೇಹಿತರಾದ ಎಂ ಎ ಲಕ್ಷ್ಮೀತಾತಾಚಾರ್ಯರು ಮತ್ತು ಅವರ ತಂದೆ ಆಳ್ವಾರ್ ತಿರುಮಲಯ್ಯಂಗಾರ್ಯರು, ಜಗ್ಗು ಸುದರ್ಶನಾಚಾರ್ಯರು, ಎಂಬಾರ್ ಸಂಪತ್ಕುಮಾರಾಚಾರ್ಯರು ಮುಂತಾಗಿ ಹಲವರು ನಾವು ಆ ಸಭೆಗೋಸ್ಕರ ಮುಂಬೈಗೆ ಹೋಗಿದ್ದೆವು. ಆ ಸಂದರ್ಭದಲ್ಲಿ ಈ ಎಂ ಆರ್ ಶ್ರೀನಿವಾಸನ್ ಅವರ ಜೊತೆಯಲ್ಲಿ ಬಾಬಾ ವಿಕ್ರಮ ಸಾರಾಭಾಯ್ ಅಣುಶಕ್ತಿ ಕೇಂದ್ರದಲ್ಲಿ ಕೆಲಸ ಮಾಡುತ್ತಿದ್ದಂತಹ ರಾಮಾನುಜನ್ ಎಂಬುವರು ಆಳ್ವಾರ್ ತಿರುಮಲಯ್ಯಂಗಾರ್ಯರ ಎರಡನೆಯ ಮಗ. ಅವರು ನಮ್ಮನ್ನು ನೋಡಲು ಚಂಬೂರಿಗೆ ಬಂದು ಅವರ ತಂದೆಯವರೊಂದಿಗೆ ಕೆಲವು ಮಾತುಗಳನ್ನು ಆಡಿದರು. ಹೀಗೆ ಶ್ರೀನಿವಾಸನ್ ಎಂಬುವರು ಸಂಶೋಧನೆಯಲ್ಲಿ ಯಾವುದೋ ಪ್ರಾಬ್ಲಮ್, ಕಷ್ಟದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ, ಅದು ಸರಿ ಹೋದರೆ ಅವರಿಗೆ ಪ್ರಮೋಷನ್ ಬರುತ್ತೆ, ನೀವು ಏನಾದರೂ ಶ್ರೀ ವೈಷ್ಣವರು, ನೀವು ಹಿರಿಯರು ಬಂದು ಆಶೀರ್ವಾದ ಮಾಡಿ ಎಂಬುದಾಗಿ ಅವರು ಆಳ್ವಾರ್ ತಿರುಮಲಯ್ಯಂಗಾರ್ಯರಿಗೆ ಹೇಳಿದರು. ಆಳ್ವಾರ್ ತಿರುಮಲಯ್ಯಂಗಾರ್ಯರು ನಮ್ಮನ್ನೆಲ್ಲ ಕರೆದುಕೊಂಡು ಶ್ರೀನಿವಾಸರ ಮನೆಗೆ ಹೋದರು. ಅಲ್ಲಿ ಶ್ರೀನಿವಾಸನವರು ಆ ರಾಮಾನುಜನ್ನವರ ಕೈಯಿಂದ ಹೊಸದಾಗಿ ಪಾನಕ, ಕೆಲವರಿಗೆ ಕೆಲವರಿಗೆ ಬಾದಾಮಿ ಹಾಲು ಇವುಗಳನ್ನೆಲ್ಲ ಏರ್ಪಡಿಸಿ ನಮಗೆ ಕೊಟ್ಟರು. ಹಾಲು ಕುಡಿಯದವರು ಪಾನಕ ತೆಗೆದುಕೊಂಡರು. ಹೀಗೆ ನಡೆದಾಗ ಶ್ರೀನಿವಾಸನ್ನವರ ಮನೆಯಲ್ಲಿ ಎಲ್ಲರೂ ಕುಳಿತುಕೊಂಡು ಅಲ್ಲಿ ಒಂದು ಸಾಲಗ್ರಾಮ ದೇವರನ್ನ ಅವರು ಇಟ್ಟುಕೊಂಡಿದ್ದರು ಶ್ರೀನಿವಾಸನ್, ಮತ್ತು ವೆಂಕಟರಮಣ ಸ್ವಾಮಿಯ ಫೋಟೋ ಒಂದಿತ್ತು. ಆ ಸನ್ನಿಧಿಯಲ್ಲಿ ನಾವೆಲ್ಲ ಕುಳಿತುಕೊಂಡು ಆಳ್ವಾರ್ ತಿರುಮಲಯ್ಯಂಗಾರ್ ಹೇಳಿದ ಹಾಗೆ ಒಂದು ದಿವ್ಯ ಪ್ರಬಂಧವನ್ನು, ಕೆಲವು ವೇದ ಮಂತ್ರಗಳನ್ನು ಗಟ್ಟಿಯಾಗಿ ಪಠಿಸಿದೆವು. ಒಂದು ಚೂರು ನನಗೆ ಮರೆತಿಲ್ಲ ಈ ಪ್ರಸಂಗ.
ಆಳ್ವಾರ್ ತಿರುಮಲಯ್ಯಂಗಾರ್ಯರು ತಿರುವಾಯಿಮೊಳಿಯ ವೆಂಕಟರಮಣ ಸ್ವಾಮಿಯ ವಿಷಯವಾದ ಶರಣಾಗತಿ ಪ್ರಧಾನವಾದಂತಹ ಉಲಹಮುಂಡ ಪೆರುವಾಯ ಎಂಬ ಹತ್ತು ವಾಚನಗಳನ್ನು ನಮ್ಮೆಲ್ಲರಿಂದಲೂ ಚೆನ್ನಾಗಿ ಪಾರಾಯಣ ಮಾಡಿಸಿ, ಅನಂತರ ಉದಕಶಾಂತಿ ಮಂತ್ರದಲ್ಲಿ ಬೋಧಾಯನರು ಎತ್ತಿರುವಂತಹ ದಿವ್ಯವಾದ ಮಂತ್ರ ಜಯಾದಿ ಎಂಬುದಾಗಿ ಹೆಸರು. ಋತಾಷಾಢೃತಧಾಮ ಅಗ್ನಿರ್ಗಂಧರ್ವಸ್ಸ ಇದಂ ಬ್ರಹ್ಮ ಕ್ಷತ್ರಂ ಪಾತು ತಸ್ಮೈ ಸ್ವಾಹ ಇತ್ಯಾದಿ ಮಂತ್ರಗಳನ್ನು ಚೆನ್ನಾಗಿ ಪಾರಾಯಣ ಮಾಡಿಸಿ, ಅನಂತರ ಪುನಃ ತಿರುವೇಂಕಟಮುಡೆಯಾನ್ ಶ್ರೀನಿವಾಸರ ಆ ಉಲಹಮುಂಡ ಪೆರುವಾಯ ಪಾಶುರವನ್ನು ಹದಿನ ಹತ್ತು ಪಾಶುರಗಳನ್ನು ಹೇಳಿಸಿ ಆ ಎಂ ಆರ್ ಶ್ರೀನಿವಾಸನ್ ಅವರನ್ನು ಗೋಷ್ಠಿಗೆ ನಮಸ್ಕಾರ ಮಾಡಿ ಅಂತ ಹೇಳಿ ಒಂದು ತೀರ್ಥವನ್ನು ಅಭಿಮಂತ್ರಿಸಿ ಅವರಿಗೆ ಪ್ರೋಕ್ಷಣೆ ಮಾಡಿದರು. ಈ ವಿಷಯವನ್ನ ನಾನು ಗಮನಿಸುತ್ತಿದ್ದೆ ಮತ್ತು ಅದನ್ನು ನಾನು ಮನಸ್ಸಿನಲ್ಲಿ ದೃಢಪಡಿಸಿಕೊಂಡೆ. ನನಗೆ ಋತಾಷಾಢ್ ಎಂಬ ಮಂತ್ರಗಳ ವಿಷಯದಲ್ಲಿ ಒಂದು ಅಪೂರ್ವವಾದ ಅನುಭವವಿತ್ತು. ಈ ಮಂತ್ರಗಳು ನಮ್ಮ ಗ್ಲೋಬ್ ಎಂಬ ಬ್ರಹ್ಮಾಂಡದಲ್ಲಿ ಎಲ್ಲ ಕಡೆಯಲ್ಲಿಯೂ ವ್ಯಾಪಿಸಿರುವ ಗಂಧರ್ವ ಅಪ್ಸರಸ್ ಎಂಬ ಗಂಡು ಹೆಣ್ಣುಗಳ ಹೆಸರಿರುವಂತಹ ಪರಮಾಣು ವಿದ್ಯುತ್ ಶಕ್ತಿಗಳು. ಈಗ ಈ ಮಂತ್ರದಲ್ಲಿ ಇರುವಂತಹ ಆ ವಿಚಾರವು ಯಾರಿಗೂ ಗೊತ್ತಿಲ್ಲ. ಆದರೆ ಮಂತ್ರವನ್ನು ಹೇಳಿದರೆ ಅದು ತನ್ನ ಕೆಲಸವನ್ನು ತಾನೇ ಮಾಡುತ್ತದೆ ಎಂಬುದು ಬೋಧಾಯನರ ಮಹರ್ಷಿಯ ಅಭಿಪ್ರಾಯ. ಹೀಗೆ ವೇದದಲ್ಲಿರುವ ಮಂತ್ರ ಅಣುವಿದ್ಯುತ್ತಿಗೆ ಸಂಬಂಧಪಟ್ಟದ್ದು. ಭಗವಂತನ ಅನುಗ್ರಹ ನಮಗೆ ಬರಬೇಕಾದರೆ ಆ ಈಗಿನ ಕಾ ಕಲಿಯುಗಕ್ಕೆ ಕಲಿಯುಗ ದೇವರು ವೆಂಕಟರಮಣ ಸ್ವಾಮಿ ಅವರ ನಮ್ಮಾಳ್ವಾರು ಹೇಳಿದ ಹತ್ತು ಹಾಡುಗಳನ್ನು ಸಂಪುಟ ಮಾಡಿ ಈ ಮಂತ್ರವನ್ನು ಆಳ್ವಾರ್ ತಿರುಮಲಯ್ಯಂಗಾರ್ಯರು ಒಂದು ಪ್ರಯೋಗ ನಡೆಸಿದರು.
ಈಗ ಒಂದು ತಿಂಗಳಾದ ಮೇಲೆ ಆಳ್ವಾರ್ ತಿರುಮಲಯ್ಯಂಗಾರಿಯರ ಮಗ ರಾಮಾನುಜಂ ಅವರು ಮುಂಬೈಯಿಂದ ನಮಗೆ ಮೇಲುಕೋಟೆಗೆ ಸಮಾಚಾರ ಕೊಟ್ಟರು. ಈಗ ಎಂ ಆರ್ ಶ್ರೀನಿವಾಸನ್ ಅವರಿಗೆ ಆ ಅಣು ಸಂಶೋಧನೆಯಲ್ಲಿ ಒಂದು ಶುದ್ಧವಾದ ಒಂದು ಮಾರ್ಗ ಮನಸ್ಸಿಗೆ ಹೊಳೆದು ಅದರಂತೆ ಅವರು ರಿಪೋರ್ಟನ್ನು ಕೊಟ್ಟಿದ ಕೊಟ್ಟಾಗ ವಿಕ್ರಮ್ ಸಾರಾಭಾಯಿಯವರು ಅವರ ಬೆನ್ನು ತಟ್ಟಿ ಈ ಅಪೂರ್ವವಾದ ವಿಷಯಕ್ಕೆ ಶ್ಲಾಘನೆ ಮಾಡಿ ಅವರಿಗೆ ಪ್ರಮೋಷನ್ ಕೊಟ್ಟರು ಎಂಬುದಾಗಿ ಸಮಾಚಾರ ಬಂತು. ಇದು ಎಂ ಆರ್ ಶ್ರೀನಿವಾಸನ್ ಅವರ ಬಗ್ಗೆ. ಅವರು ಮುಂಬೈನಲ್ಲಿ ಇದ್ದು ನಮ್ಮನ್ನೆಲ್ಲ ಕರೆದು ಅವರ ಮನೆಯಲ್ಲಿ ಪಾರಾಯಣ ಮಾಡಿಸಿದ ಬಗ್ಗೆ ಮತ್ತು ಈ ಪಾರಾಯಣದಲ್ಲಿ ಮಂತ್ರಗಳಿಗೆ ಒಂದು ಶಕ್ತಿ ಇದೆ ಎಂಬುದಾಗಿ ಒಂದು ವಿಷಯ. ಇಷ್ಟು ವಿಷಯವನ್ನು ಸಂಕ್ಷೇಪವಾಗಿ ನಾನು ವಿಜ್ಞಾಪಿಸಿದ್ದೇನೆ. ಇವತ್ತು ನಾನು ಆ ಎಂ ಆರ್ ಶ್ರೀನಿವಾಸನವರ ಪರಿಚಯವಿರು ಇದ್ದುದರಿಂದ ಮತ್ತು ಅವರ ಬಗ್ಗೆ ನನಗೆ ಗೌರವ ಭಾವನೆ ಇದ್ದುದರಿಂದ ಪೇಪರ್ನಲ್ಲಿ ಅವರು ಪರಮಪದಿಸಿದರೆಂದು ತಿಳಿದಂತಹ ನಾನು ಅವರಿಗೆ ಕೃತಜ್ಞತೆಯಿಂದ ಒಂದು ನಮಸ್ಕಾರವನ್ನ ದಿವ್ಯ ರೂಪದಲ್ಲಿ ಮಾಡಬೇಕಾಗಿದೆ. ನನ್ನ ನಾನು ಅಷ್ಟು ಮಾತ್ರ ನಮ್ಮ ಕರ್ನಾಟಕದ ಮತ್ತು ಮದ್ದೂರಿನ ಸಮೀಪದ ರಾಮಾನುಜಪುರಂ ಎಂಬ ಹಳ್ಳಿಯ ನಿವಾಸಿಯಾದಂತಹ ಮತ್ತು ಅನಂದಾಳ್ವಾನ್ ಎಂಬವರ ವಂಶದಲ್ಲಿ ಹುಟ್ಟಿದಂತಹ ಎಂ ಆರ್ ಶ್ರೀನಿವಾಸನ್ ಅವರಿಗೆ ಒಂದು ಸದ್ಗತಿ ಉಂಟಾಗಲು ಅದೇ ಶ್ರೀನಿವಾಸನು, ಯಾವ ಶ್ರೀನಿವಾಸನು ಅವರಿಗೆ ಸಂಶೋಧನೆಯಲ್ಲಿ ಮತ್ತು ಪ್ರಮೋಷನ್ನಲ್ಲಿ ಅನುಕೂಲ ಮಾಡಿದನೋ ಅವನು ಪರಮಪದವನ್ನು ಅನುಗ್ರಹ ಮಾಡಲಿ ಎಂಬುದಾಗಿ ನಾನು ಪ್ರಾರ್ಥಿಸುತ್ತೇನೆ ಎಂಬುದು ಈಗ ನನ್ನ ಮನಸ್ಸಿನಲ್ಲಿ ಓಡುತ್ತಿರುವ ವಿಷಯ. ಇದನ್ನು ಯಾರು ಬೇಕಾದರೂ ತಿಳಿದುಕೊಳ್ಳಬಹುದು. ಇದರಲ್ಲಿರುವ ಮರ್ಮ ವಿಷಯಗಳನ್ನು ನೀವು ಮರೆಯದೆ ತಿಳಿದುಕೊಂಡು ಶ್ರದ್ಧಾಭಕ್ತಿಯಿಂದ ಪರಮಾತ್ಮನಲ್ಲಿ ಇರತಕ್ಕದ್ದು ಎಂಬುದಾಗಿ ಅರಯರ್ ಶ್ರೀರಾಮ ಶರ್ಮನಾದ ನಾನು ಮೇಲುಕೋಟೆಯಲ್ಲಿ ಮನೆಯಲ್ಲಿ ಕುಳಿತು ಈ ವಿಜ್ಞಾಪನೆಯನ್ನು ಸಾರ್ವಜನಿಕರಲ್ಲಿ ಮಾಡುತ್ತಿದ್ದೇನೆ. ಈ ವಿಷಯ ಎಲ್ಲ ಭಾಷೆಯಲ್ಲೂ ಎಲ್ಲರಿಗೂ ತಿಳಿಯುವಂತೆ ಏರ್ಪಡಿಸಬಹುದು. ಶ್ರೀಮತೇ ರಾಮಾನುಜಾಯ ನಮಃ.